ನಮಸ್ತೆ. K G F ತೋಟದಲ್ಲಿ ಈ ಸ್ವಾಭಾವಿಕವಾಗಿ ನಿರ್ಮಾಣ ಆಗಿರುವ ಕೊಳದ ಪಕ್ಕದಲ್ಲಿ ಒಂದು ನೀರಿನ ಟ್ಯಾಂಕನ್ನು ಕಟ್ಕೊಂಡಿದ್ದಾರೆ. ಇದು ಸ್ವಾಭಾವಿಕವಾದ ಕೊಳ, ಇದು ಸಂಪು. ಇಲ್ಲಿ ಒಂದು ಒಂದು ಹತ್ತು ಹದಿನೈದು ಲಕ್ಷ ಲೀಟ್ರ್ ನೀರು ಈಡೇರಿಸೋ ಒಂದು ಸಂಪು ಇದು. ಈ ಸಂಪಿಗೆ ಮೇಲ್ಗಡೆ ಈ ಥರ ಶೆಡ್ ಹಾಕಿದ್ದಾರೆ. ಇಲ್ಲಿ ಮಲ್ಕೊಳ್ಳೋಕೆ ಅಥವಾ ಒಂದು ಎಂಟತ್ತು ಜನ ಸ್ನೇಹಿತರು ಬಂದರೆ ಕೂತ್ಕೊಂಡು ಊಟ ಮಾಡಲಿಕ್ಕೂ ಜಾಗ ಆಗುತ್ತೆ. ಅಲ್ಲಿ ಇವಾಗ ಅದ್ರ ಸುತ್ತ ನಾಲ್ಕು ಜಾಗದಲ್ಲಿ ನಾವು ಈ ಬೋಗನ್ವಿಲಾ ಗಿಡಗಳನ್ನ ನೆಡ್ತಾ ಇದ್ದೇವೆ. ಈ ಬೋಗನ್ವಿಲಾ ಗಿಡ ಇಸ್ಕೋ ಓಪನ್ ಕರ್ ಬೋಗನ್ವಿಲಾವನ್ನ ನಾಲ್ಕು ಮೂಲೆಗೆ ನಾಲ್ಕು, ಒಂದು ಕಡೆಗೆ ಕೆಂಪು, ಒಂದು ಕಡೆಗೆ ಬಿಳಿ. ಓ ಅಂದರ್ ರಕ್ಕೋ ಅವರು ವರ್ಮಿ ಕಾಂಪೋಸ್ಟ್ ಪೈಲೆ ಓಪನ್ ಕರ್ಕೋ ಜಾಡ್ ರಕ್ನ ಜಾಡ್ ರಕ್ನ ಗಡ್ಡಕ್ಕಂದ ರಕ್ಕೋ. ಈ ಕಡೆ ಇಲ್ಲಿ ಕೆಂಪು, ಎಲ್ಲೋ ಪೇಪರ್ ಹೂ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಇಂಗ್ಲೀಷಲ್ಲಿ ಅದು ಬೋಗನ್ವಿಲಾ ಅಂತ. ಒಂದು ಕೆಂಪು, ಆ ಕಡೆ ಸೈಡ್ನಲ್ಲಿ ಒಂದು ಪಿಂಕು, ಈ ಕಡೆ ಒಂದು ಪಿಂಕು, ಈಗ ಆಲ್ರೆಡಿ ಇಲ್ಲಿ ನೆಟ್ಟಾಗಿದೆ. ಆಮೇಲೆ ಈ ಭಾಗದಲ್ಲಿ ವೈಟು, ಇಲ್ಲಿ ವೈಟು, ಇಲ್ಲಿ ಒಂದು ಯೆಲ್ಲೋ ಕಲರ್, ಅಭಿ ಫುಲ್ ಗಾಲ ವರ್ಮಿ ಕಾಂಪೋಸ್ಟ್ ಫುಲ್ ಗಾಲ ಯೆಲ್ಲೋ ಕಲರು. ನಾಲ್ಕು ಮೂಲೆಗೆ ನಾಲ್ಕು ಬೇರೆ ಬೇರೆ ಬಣ್ಣದ ಗಳನ್ನ ಹಾಕಿದ್ದಾರೆ. अभी गालो उधर भी गालो तभी पानी गालो. हाँ, इधर ये छोटा पत्थर इधर क्या रखो हे करो, फिर उधर वो झाड़ है ना, वो ಸೈಡ್ ಲಗಾ ಲಗಾನ. ತೋಟಕ್ಕೆ ಯಾವುದೇ ತೋಟ ಮಾಡಿ ನೀವು ಅಲ್ಲಿ ರಸ್ತೆ ಬಹಳ ಮುಖ್ಯ. ಇವರು ಇಲ್ಲಿ ಈ ಥರ ಎಲ್ಲ ಕಲ್ಲು ಹಾಕಿ ಈ ಥರ ಮಾಡ್ಕೊಂಡಿದ್ದಾರೆ ನೋಡಿ. ಈ ಕೊಳದ ಸುತ್ತ ಈ ರೀತಿ ರಸ್ತೆಗಳನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಗೇಟಲ್ಲಿ ರಸ್ತೆ ಎಂಟ್ರಿ ಆದ್ರೆ ಹಾಗೆ ಕೆಲಸಗಾರರಿರುವಂತ ಶೆಡ್ಗೂ ಹೋಗ್ಲಿಕ್ಕೆ ಆ ಕಡೆಯಿಂದ ರಸ್ತೆ ಇದೆ. ಇಲ್ಲಿ ಸಂಪತ್ರ ಬರ್ಲಿಕ್ಕೂ ಇಲ್ಲಿ ರಸ್ತೆ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಏನಾದ್ರು ವೆಹಿಕಲ್ ಬಂದಾಗ ಟರ್ನ್ ಮಾಡ್ಕೊಳ್ಳೋಕೆ ಇಲ್ಲಿ ಜಾಗವನ್ನ ಸ್ವಲ್ಪ ಇಲ್ಲಿ ವಿಶಾಲವಾಗಿ ಇಷ್ಟಾಗಲ ಜಾಗವನ್ನ ಬಿಟ್ಕೊಂಡಿದ್ದಾರೆ. ಆಮೇಲೆ ಸಮಯಕ್ಕೆ ಏನಾದ್ರು ಬೇಕು ಅಂದ್ರೆ ನಾವು ಪಾರ್ಕಿಂಗ್ ಮಾಡ್ಲಿಕ್ಕೂ ಈ ಜಾಗವನ್ನ ಬಳಸ್ಕೊಳ್ಬೋದು. ಗಾಡಿಯನ್ನ ತಿರುಗಿಸ್ಕೊಳ್ಳೋಕ್ಕೂ ಈ ಜಾಗವನ್ನ ಬಳಸ್ಕೊಳ್ಬೋದು. ಮತ್ತೆ ಮುಂದೆ ಏನಾದ್ರು ಆ ಒಂದು ಶಾಲಾ ಕಾಲೇಜಿಂದ ಮಕ್ಕಳು ಬಂದರೆ ಅವ್ರನ್ನ ನಿಂತ್ಕೊಂಡು ಒಂದು ಮಾತಾಡ್ಲಿಕ್ಕೆ ಒಂದು ಜಾಗ, ಎಷ್ಟಾಗಲ ಜಾಗವನ್ನು ಒಂದು ವಿಶಾಲವಾಗಿ ಇಟ್ಕೊಳ್ಬೋದು. ಆಮೇಲೆ ಸ್ವಾಭಾವಿಕವಾಗಿ ಸುತ್ತ ನರಳಿನ ಗಿಡಗಳನ್ನು ನಟ್ಕೊಂಡು ಅಲ್ಲಿ ನೆರಳಲ್ಲೂ ವೆಹಿಕಲ್ಗಳನ್ನ ನಿಲ್ಲಿಸ್ಕೊಳ್ಬೋದು. ಮತ್ತು ನೆರಳಲ್ಲೇ ನಿಲ್ಲಿಸ್ಕೊಂಡು ಶಾಲಾ ಕಾಲೇಜ್ ಮಕ್ಕಳವ್ರ ಜೊತೆಲಿ ಕೂತ್ಕೊಂಡು ಇಲ್ಲಿ ಮಾತನಾಡ್ಬೋದು. ಈ ಥರ ಒಂದು ವ್ಯವಸ್ಥೆನ ಮಾಡ್ಕೊಳ್ಬೇಕು. ಗಿಡ ನಡಕ್ ಮೊದಲೇ ನಮ್ಮ ಜಮೀನಲ್ಲಿ ಏನೇನು ಮಾಡಬೇಕು ಅನ್ನೋದೆಲ್ಲ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಳ್ಬೇಕು. ಹಾಗೆ ಬ ಕಾಂಪೌಂಡ್ ಪಕ್ಕದಲ್ಲಿ ವಿಶಾಲವಾದ ರಸ್ತೆಯನ್ನು ಇಲ್ಲಿ ಬಿಟ್ಕೊಂಡಿದ್ದಾರೆ. ಅಲ್ಲಿ ಬೇಲಿಗೆ ನಾವು ಜಟ್ರೋಪವನ್ನು ಅಲ್ಲಿ ಹಾಕಿದ್ದೇವೆ. ನಾಲ್ಕು ಅಡಿ ಬಿಟ್ಟು ಇಲ್ಲಿ ಎಸ್ ಬಿ ಎಮ್ಮು, ಆ ಎಸ್ ಬಿ ಎಮ್ ಲೈನ್ ಲೈನಲ್ಲಿ ಲಾವಂಚ. ಈಗ ಎಸ್ ಬಿ ಎಮ್ ಲೈನಲ್ಲಿ ಲಾವಂಚವನ್ನು ನೆಡೋದು ಈಗ ಒಂದು ಸಾಮಾನ್ಯ ಆಗಿದೆ. ಆಮೇಲೆ ಒಳಗಡೆ ಕಾಂಪೌಂಡಿಂದ ಹದಿನೈದು ಅಡಿ ಒಳಗಡೆ ಇಲ್ಲಿ ತೆಂಗಿನ ಗಿಡ, ಆಮೇಲೆ ಬೇರೆ ಬೇರೆ ಹಣ್ಣಿನ ಗಿಡಗಳು, ಕರಿಬೇವು. ಅದಕ್ಕೆ ಬಿಸಿಲು ಜಾಸ್ತಿ ಬೇಕು, ಅದಕ್ಕೆ ನಾವು ರಸ್ತೆ ಪಕ್ಕದಲ್ಲಿ ಹಾಕೊಂಡಿದ್ದೇವೆ. ಅದಕ್ಕೆ ಬಿಸಿಲು ಭಾಳ ಚೆನ್ನಾಗಿ ಬೇಕು. ಅಂದರೆ ಬೇರೆ ಬೇರೆ ಹಣ್ಣಿನ ಗಿಡಗಳೆಲ್ಲ ಇಲ್ಲಿ ಇದೆ. ಹೀಗೆ ಈ ರಸ್ತೆ ವಿಶಾಲವಾಗಿ ಈ ರಸ್ತೆ ಇರೋದ್ರಿಂದ ವಾಹನಗಳು ಯಾವಾಗ ಬೇಕಾದ್ರೂ ಬರ್ಬೋದು. ಆಮೇಲೆ ತೋಟಕ್ಕೆ ನಮಗೆ ಬೇಕಾದಂಥ ಗೊಬ್ಬರ ಸಾಗಿಸ್ಲಿಕ್ಕೆ ಅಥವಾ ತೋಟದ ಮನೇಲೆ ವಾಸ ಇದ್ದಾಗ ವಾಕ್ ಮಾಡಲಿಕ್ಕೆ ನಾವು ಬೇರೆ ಎಲ್ಲೂ ಹೋಗುವಂಥ ಅವಶ್ಯಕತೆ ಏನೇ ಇಲ್ಲ. ನಮ್ಮ ತೋಟದ ಸುತ್ತಾನೆ ವಾಕ್ ಮಾಡಿದ್ರೆ ಸುಮಾರು ಒಂದು ಸಾವಿರ ಅಡಿ, ಸಾವಿರದ ಇನ್ನೂರು ಅಡಿ ರೌಂಡ್ ಬರ್ತದೆ. ಒಂದು ಎರಡು ರೌಂಡ್ ಹಾಕಿದ್ರೆ ಸಾಕು, ಅವರಿಗೆ ಒಂದು ದಿನಕ್ಕೆ ಬೇಕಾದಷ್ಟು ದೇಹಕ್ಕೆ ಬೇಕಾದಂಥ ಒಂದು ಶಕ್ತಿ ಅಲ್ಲಿ ಲಭಿಸ್ತದೆ. ಹೀಗೆ ರಸ್ತೆ ವಿಶಾಲವಾದ ರಸ್ತೆ. ನಾಳೆಗೆ ಈ ತೆಂಗಿನಕಾಯಿಯಲ್ಲಿ ಈ ರಸ್ತೆ ಭಾಗದಲ್ಲಿ ಡ್ರ್ಯಾಗನ್ ಫ್ರೂಟನ್ನು ಹಾಕೊಂಡಿದ್ದೇವೆ. ಡ್ರ್ಯಾಗನ್ ಫ್ರೂಟು ಅದಕ್ಕೆ ಇವಾಗ ಕಂಬಗಳನ್ನ ನೆಡಬೇಕು. ಪಕ್ಕದಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ. ವಿಶಾಲವಾದ ರಸ್ತೆಯನ್ನ ಇಟ್ಕೊಂಡಾಗ ವಾಹನ ಸಂಚಾರಕ್ಕೂ ಬಹಳ ಅನುಕೂಲ. ಮತ್ತೆ ನಾವು ಯಾವಾಗ ಹದಿನೈದು ಅಡಿ ಒಳಗಡೆ ತೆಂಗಿನ ಗಿಡವನ್ನು ಹಾಕೊಳ್ತೀವಿ, ಆ ತೆಂಗಿನಕಾಯಿ ಪಕ್ಕದ ತೋಟಕ್ಕೆ ಬೀಳೋಕ್ಕೆ ಅವಕಾಶಗಳು ಬಹಳ ಕಡಿಮೆ. ಮತ್ತೆ ಕಾಂಪೌಂಡ್ ಮೇಲೆ ಗರಿ ಬೀಳೋದು ಆವಾಗವಾಗ ಆ ಸಮಸ್ಯೆಯನ್ನು ನಾವು ದೂರ ಮಾಡ್ಕೊಳ್ಬೋದು. ಹೀಗೆ ಜಟ್ರೋಪ ಎಲ್ಲ ಇಂಪ್ರೂವ್ ಆಗ್ತಾ ಇದೆ ಕಾಂಪೌಂಡ್ ಪಕ್ಕದಲ್ಲಿ. ಈ ರಸ್ತೆಯನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ರಸ್ತೆನ ಮುಂದೆ ಬೇಕಾದ್ರೆ ಇದಕ್ಕೆ ಮೆಟ್ಲಿಂಗ್ ಕಲ್ಲು ಹಾಕಿ ಮಾಡ್ಕೊಳ್ಬೋದು, ಅಥವಾ ಲಾಕಲ್ಲಿ ಹಾಕೋ ಲಾಕ್ ಸಿಸ್ಟಮ್ನಲ್ಲಿ ಮಾಡುವಂಥದ್ದು. ಈಗ ಫುಟ್ಪಾತಲ್ಲೆಲ್ಲ ಹಾಕ್ತಾರಲ್ಲ, ಆ ರೀತಿ ಲಾಕ್ ಸಿಸ್ಟಮ್ನಲ್ಲಿ ಮಾಡ್ಕೊಳ್ಬೋದು. ಅನುಕೂಲ ಇದ್ರೆ ಸಿಮೆಂಟ್ ರಸ್ತೆಯನ್ನು ಕಾಂಕ್ರೀಟ್ ರಸ್ತೆ ಮಾಡ್ಕೊಳ್ಬೋದು, ತಾರ್ ರಸ್ತೆಯನ್ನು ಮಾಡ್ಕೊಳ್ಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ. ನನ್ನ ಹೇಳೋದಾದ್ರೆ ಇದೇ ರೀತಿ ನಮ್ಮ ಜಮೀನಲ್ಲಿ ಸಿಕ್ಕುವಂಥ ಕಾಡು ಕಲ್ಲುಗಳನ್ನೆಲ್ಲ ಹಾಕಿ ನಾವು ಹಾಗೆ ರಸ್ತೆಯನ್ನ ಇಲ್ಲಿ ಬಿಟ್ಕೊಳ್ಬೋದು.
ಇದು ಇಷ್ಟು ಜಾಗವನ್ನ ಕಾರ್ ಪಾರ್ಕಿಂಗ್ ಅಂತೇಳಿ ಇಲ್ಲಿ ಇಷ್ಟಾಗಲೇ ಬಿಟ್ಟಿದ್ದಾರೆ. ಆ ಬಾಳೆ ಗಿಡದಿಂದ ಈ ಕಡೆಗೆ ಕಾರ್ ಪಾರ್ಕಿಂಗ್ ಅಂತ ಇಷ್ಟಾಗಲೇ ಜಾಗ. ಇಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳು ಹಾಕಿದೀವಿ. ಮುಂದೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರುವಂಥ ವಾಹನಗಳು, ಅತಿಥಿಗಳ ವಾಹನಗಳು, ಅವರ ಮಾಲೀಕರ ವಾಹನಗಳನ್ನ ಇಲ್ಲಿ ಇಲ್ಲಿ ಬಿಟ್ಕೊಳ್ಬೋದು. ಇಲ್ಲಿ ನಿಂತ್ಕೊಳ್ಳೋಕೆ ಶೆಡ್ ಗಿಡ್ ಹಾಕೊಳ್ಬೋದು ಅಥವಾ ಸ್ವಾಭಾವಿಕವಾದ ನೆರಳಲ್ಲಿ ಇದನ್ನ ಬೆಳೆಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಯಾವಾಗಲೂ ಅಷ್ಟೇ ಟರ್ನಲ್ಲಿ ನಾವು ಸ್ವಲ್ಪ ಜಾಗ ಜಾಸ್ತಿ ಬಿಟ್ಕೊಳ್ಬೇಕು. ಗಾಡಿ ಎಲ್ಲ ಕಟ್ ಮಾಡ್ಬೇಕಾದ್ರೆ ನೋಡಿ ಇಷ್ಟಾಗಲ ನಾವು ಬಿಟ್ಕೊಳ್ಬೇಕು. ಇಲ್ಲಿ ಟರ್ನ್ ಮಾಡುವಾಗ ದೊಡ್ಡ ದೊಡ್ಡ ಲಾರಿಗಳು ಬಂದಾಗ ಅಥವಾ ಟ್ರ್ಯಾಕ್ಟರ್ ಬಂದಾಗ ಅಥವಾ ದೊಡ್ಡ ಕಾರ್ಗಳು ಬಂದಾಗ ನಾವು ಬರೀ ಹತ್ತಡಿ ಎಂಟಡಿ ಅಂತ ಬಿಡ್ಕೊಳಕ್ ಹೋಗ್ಬಾರ್ದು. ಯಾವಾಗಲೂ ರಸ್ತೆ ಸ್ವಲ್ಪ ಅಗಲವಾಗಿರ್ಬೇಕು, ಮತ್ತೆ ಟರ್ನಿಂಗ್ನಲ್ಲಿ ಸ್ವಲ್ಪ ಜಾಗವನ್ನ ವಿಶಾಲವಾಗಿ ಬಿಟ್ಕೊಳ್ಬೇಕು. ಆವಾಗ ಗಾಡಿ ತಿರುಗ್ಲಿಕ್ಕೂ ಭಾಳ ಚೆನ್ನಾಗಿರ್ತದೆ, ಮತ್ತೆ ಸೇಫ್ಟಿ ಇರ್ತದೆ. ರಸ್ತೆಯನ್ನ ಜಮೀನೊಳಗಡೆ ಬಿಟ್ಕೊಳ್ಳೋದ್ರಿಂದ ಏನು ಲಾಸ್ ಏನಿಲ್ಲ. ಆದರೆ ನಮ್ಮ ಮುಂದಿನ ಪ್ಲ್ಯಾನ್ಗೆ ನಾವು ವಾಹನಗಳು ಒಳಗಡೆ ಬರಬೇಕು ಅಂದಾಗ ನಾವೇನು ಮಾಡಬೇಕು, ರಸ್ತೆಯನ್ನು ನಾವು ಯಾವಾಗಲೂ ವಿಶಾಲವಾಗಿ ಇಟ್ಕೊಳ್ಬೇಕು. ಇಲ್ಲೂ ಕೂಡ ಅಷ್ಟೇ, ಈ ರಸ್ತೆ ಇದೇ ರೀತಿಯಲ್ಲಿ ಮುಂದುವರಿಯೋದ್ರಿಂದ ಇಲ್ಲೂ ಒಂದು ಟರ್ನ್ ಬರೋದ್ರಿಂದ ಇಲ್ಲೂ ರಸ್ತೆ ಏನಾಗಿದೆ ಸ್ವಲ್ಪ ಇಲ್ಲೂ ಅಗಲವಾಗಿ ನಾವು ಕಟ್ ಮಾಡ್ಕೊಳ್ಳೋಕೆ ಇಲ್ಲಿ ಇಷ್ಟ ಇಷ್ಟಾಗಲ ಬಿಟ್ಕೊಂಡಿದ್ದಾರೆ ನೋಡಿ. ಈ ಗೇಟಿಂದ ಹೀಗೆ ಬರೋ ವಾಹನಗಳು ಹಿಂಗೆ ಬಂದಾಗ ಇಲ್ಲಿ ಒಳಗಡೆ ಬಂದಾಗ ಇಲ್ಲಿ ಟರ್ನ್ ಮಾಡ್ಕೊಳ್ಳೋಕ್ಕೆ ಕೆಲವೆಲ್ಲ ಭಾಳ ಇಕ್ಕಟ್ಟಲ್ಲಿ ಗಿಡಗಳನ್ನ ನಟ್ಕೊಂಡು ರಸ್ತೆನ ಯದ್ವಾ ತದ್ವಾವಾಗಿ ಸರಿಯಾಗಿ ಬಿಟ್ಕೊಂಡಿರಲ್ಲ. ಆ ಟರ್ನಿಂಗ್ನಲ್ಲಿ ಜಾಗ ಯಾವಾಗಲೂ ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಬೇಕು. ಇಲ್ಲಿಂದ ಈಗ ನೆಕ್ಸ್ಟ್ಗೆ ಇದು ಗೇಟು, ಈ ಗೇಟ್ವರೆಗೆ ವಿಶಾಲವಾಗಿ ಒಂದು ಇಪ್ಪತ್ತಡಿ ರಸ್ತೆಯನ್ನು ಬಿಟ್ಕೊಂಡಿದೆ. ಇಲ್ಲಿ ಇಲ್ಲಿ ಬಲಭಾಗದಲ್ಲಿ ಅವರು ಮುಂದೆ ಮನೆ ಕಟ್ಟೆಗೆ ಅಂತೇಳಿ ಬಲಭಾಗದ ಜಾಗವನ್ನು ಬಿಟ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ಒಂದು ತೊಂಬತ್ತಕ್ಕೆ ಒಂದು ನೂರಡಿ ಅಗಲ, ತೊಂಬತ್ತಡಿ ಅಗಲ, ನೂರಡಿ ಅಗಲದಲ್ಲಿ ಇಲ್ಲಿ ವಿಶಾಲವಾದ ಜಾಗದಲ್ಲಿ ಬರೀ ಈಗ ಇಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳು ಮಾತ್ರ ಇದೆ. ಹೀಗೆ ರಸ್ತೆ ಬದಿಯಲ್ಲಿ ನಾವು ಇಲ್ಲಿ ಹದಿನೆಂಟು ಅಡಿಗೆ ಒಂದು ತೆಂಗಿನ ಗಿಡವನ್ನು ಹಾಕಿದ್ದೀವಿ. ಅಲ್ಲಿ ನರಳಿಗೆ ಅಂತ ಹೇಳ್ಬಿಟ್ಟು ನಾವು ಈ ಛತ್ರಿ ಗಿಡ ಅಂತ ಹೇಳ್ತಾರೆ, ಮತ್ತೆ ಕೆಲವು ಕಡೆ ಇದನ್ನ ಗಸಗಸೆ ಗಿಡ ಅಂತ ಹೇಳ್ತಾರೆ, ಇದನ್ನು ಹಾಕಿದ್ದೀವಿ. ಇದೇನಾಗ್ತದೆ, ಮೇಲೆ ಎತ್ತರ ಹೋದ್ಮೇಲೆ ನಮ್ಮ ರಸ್ತೆಗೆ ಇಲ್ಲೇ ವಾಹನಗಳನ್ನ ಬೇಕಾದ್ರೆ ನಿಲ್ಲಿಸ್ಕೊಳ್ಬೋದು. ಮತ್ತೆ ಯಾವಾಗಲೂ ರಸ್ತೆನ ನರಳಿಂದ ಕವರ್ ಮಾಡ್ಕೊಂಡಾಗ ರಸ್ತೆನೂ ಕೂಡ ತಂಪಾಗಿರ್ತದೆ. ಹೀಗೆ ನೋಡಿ ಜಟ್ರೋಪ ಭಾಳ ಚೆನ್ನಾಗಿ ಬಂದಿದೆ. ಮತ್ತು ಈ ರೀತಿ ಬೇರೆ ಬೇರೆ ಕಾಡುಗೆ ಸಂಬಂಧಪಟ್ಟಂಥ ಹೊರಗಡೆ ತೋಟದಿಂದ ಈ ಕಡೆಯಿಂದ ಈ ಕಾಡು ಬಳ್ಳಿಗಳು ಬಂದಾಗ ಅದನ್ನು ನಾವು ಈ ರೀತಿ ಆಗಾಗ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲದಿದ್ದರೆ ಇದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಡ್ತದೆ. ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು. ಈ ರೀತಿ ಹೊರಗಡೆಯಿಂದ ಬೇರೆ ಬೇರೆ ಕಾಡು ಗಿಡಗಳು ಈ ಥರ ಬಂದಾಗ ನಾವು ಅದನ್ನು ಸ್ವಲ್ಪ ತಪ್ಪಿಸ್ಬೇಕು. ಇಲ್ಲದ್ರೆ ಕೊನೆಗೆ ಈ ಕಾಂಪೌಂಡ್ನೇ ಬೆಳೆಸುವಷ್ಟು ಕಾಡು ಬೆಳೆಯಕ್ಕೆ ಶುರು ಆಗ್ಬಿಡ್ತದೆ.
ಇದ್ರ ಬಗ್ಗೆ ನಾವು ಆಗಾಗ ತೋಟ ಸುತ್ತ ರೌಂಡ್ ಆಗುವಾಗ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಬೇಕು. ಇಲ್ಲೂ ಕೂಡ ಎಸ್ ಬಿ ಎ ಮಧ್ಯದಲ್ಲಿ ನಾವು ಲಾವಂಚವನ್ನು ಹಾಕಿದ್ದೇವೆ. ಆಮೇಲೆ ಅದರಲ್ಲಿ ಕೆಲವು ಅಶೋಕ ಗಿಡಗಳನ್ನು ರಸ್ತೆ ಪಕ್ಕದಲ್ಲಿ ಹಾಕಿದ್ದೇವೆ. ಕೆಲವು ಹೊಂಗೆ ಗಿಡಗಳನ್ನು ಇಲ್ಲಿ ನಾವು ಹಾಕೊಂಡಿದ್ದೇವೆ. ಹೀಗೆ K G F ತೋಟದ ಒಂದು ನೋಟ ದಿನದಿಂದ ದಿನಕ್ಕೆ ನೋಡಿ. ಮೊದಲು ನಾವು ಈಗ ಒಂದು ಮೂರು ತಿಂಗಳ ಹಿಂದೆ ನಾವು ಹೇಳಿದ್ದು, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಅಲ್ಲಿ ಮನೆ ಕಾಣೋದಿಲ್ಲ ಅಂದ್ಬಿಟ್ಟು, ಆಗಲೇ ಕಾಡು ಸೇರ್ಕೊಂಡಿದೆ. ಮೂರು ನಾಲ್ಕು ತಿಂಗಳು ತೋಟ ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅಗಸೆ, ಗ್ಲಿಸಿಡಿಯಾ, ನುಗ್ಗೆ, ತೆಂಗು. ಇಲ್ಲಿ ತೆಂಗನ್ನು ನಾವು ಒಂದು ಇಪ್ಪತ್ತಡಿ ಒಳಗಡೆ ಹಾಕೊಂಡಿದ್ದೀವಿ. ಯಾಕೆಂದರೆ ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವು ಕಾಂಪೌಂಡಿಂದ ಹದಿನೈದು ಅಡಿ ಹಾಕಬೇಕು. ಅಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವು ಕಾಂಪೌಂಡಿಂದ ಒಂದು ಇಪ್ಪತ್ತಡಿ ದೂರದಲ್ಲಿ ತೆಂಗಿನ ಗಿಡಗಳನ್ನು ಹೀಗೆ ಹಾಕೊಂಡಿದ್ದೇವೆ. ಗೇಟು ಗೇಟು ಭಾಳ ಬಂದೋಬಸ್ತಾಗಿ ಆಕರ್ಷಣೆಯಾಗಿದೆ. ಗೇಟು ಭಾಳ ಆಕರ್ಷಣೆಯಾಗಿ ನಾವು ಏನಾದರೂ ಬರೀ ಮನುಷ್ಯರು ನಾವು ಸಿಂಗಲ್ ಒಬ್ಬ ದಾಟೋದಾದ್ರೆ ನಾವು ಈ ಗೇಟನ್ನು ಓಪನ್ ಮಾಡ್ಕೊಳ್ಬೋದು. ವಾಹನಗಳು ಹೋಗ್ಬೇಕಂದ್ರೆ ನಾವು ದೊಡ್ಡ ಗೇಟನ್ನು ಇಲ್ಲಿ ತಗೊಳ್ಬೋದು. ಇಲ್ಲಿ ಇದರ ಪಕ್ಕದಲ್ಲಿ, ಬದು ಪಕ್ಕದಲ್ಲಿ ಇಲ್ಲಿ ಜಾಗ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾವು ಇಲ್ಲಿ ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ಈ ಪಕ್ಕದಲ್ಲಿ ನಾವು ಹೊಂಗೆ ಗಿಡವನ್ನು ಹಾಕಿದ್ದೇವೆ. ಈ ಹೊಂಗೆ ಗಿಡ ಹಾಕೋದ್ರಿಂದ ಏನಾಗ್ತದೆ, ಪಶ್ಚಿಮದಿಂದ ಬಿಸಿಲು ಬಿದ್ದಾಗ ಕಾಂಪೌಂಡ್ಗೂ ಒಂದು ರಕ್ಷಣೆ ಆಯಿತು. ಮತ್ತು ಆಮೇಲೆ ಈ ಜಾಗ ತಂಪಾಗಿರ್ತದೆ. ಮತ್ತು ಇಲ್ಲಿ ಬೆ ಕುಸಿಯೋದು, ಈ ಮಣ್ಣು ಕುಸಿಯೋದನ್ನು ತಪ್ಪಿಸ್ಲಿಕ್ಕೆ ಈ ಹೊಂಗೆ ಗಿಡ ತುಂಬ ಸಹಾಯ ಮಾಡ್ತದೆ ಅಂದ್ಬಿಟ್ಟು ನಾವು ಇಲ್ಲಿ ಎಂಟೆಂಟು ಅಡಿಗೆ ಒಂದೊಂದು ಹೊಂಗೆ ಗಿಡವನ್ನು ಇಲ್ಲಿಂದ ಆ ಬೇಲಿ ಕೊನೆಯವರೆಗೆ ನಾವು ಹಾಕೊಂಡಿದ್ದೇವೆ. ಕೆಲವೊಮ್ಮೆ ಜಮೀನಿನ ಸುತ್ತಮುತ್ತ ಮಳೆ ಜಾಸ್ತಿ ಆದಾಗ, ಯಾರೋ ಒಬ್ರು ಗದ್ದೆ ಗಿದ್ದೆ ನೀರು ಬಿಟ್ಟಾಗ ಇಲ್ಲಿ ನೀರು ಜಾಸ್ತಿ ಆದಾಗಲೂ ಒಳಗಡೆಗೆ ಶೀತ ಬರುವಂಥ ಅವಕಾಶಗಳು ಇರ್ತವೆ. ಬೇಲಿಯ ಪಕ್ಕದಲ್ಲಿ ಆಗಾಗ ನಾವು ಸ್ವಲ್ಪ ಗಮನಿಸ್ತಾ ಇರಬೇಕು. ಆಗ ತೋಟ ಭಾಳ ಸುರಕ್ಷಿತವಾಗಿ ಚೆನ್ನಾಗಿರ್ತದೆ. ಇದು K G F ತೋಟದ ಒಂದು ಸಣ್ಣ ನೋಟ. ನಿಂತ್ಕೊಂಡ್ರೆ ನಮಗೆ ಕಾಡು ಕಾಣೋದಿಲ್ಲ ಅಂತ ಕೆಲವರು ಕಳೆದ ಸಲ ನಾವು ವಿಡಿಯೋ ಹಾಕಿದಾಗ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಾನು ನಿಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿದ್ದೀನಿ ನಾನು ನಿಮ್ಮ ಎಲ್ಲ ವಿಡಿಯೋಗಳನ್ನ ನೋಡಿದ್ದೀನಿ. K G F ತೋಟದ ಗಿಡದ ಬೆಳವಣಿಗೆ ಅಷ್ಟು ಸರಿಯಾಗಿಲ್ಲ ಅಂತ. ಅದು ಅವ್ರು ಹೇಳೋದು ನಿಜಾನೂ ಕೂಡ.
ಯಾಕೆಂದರೆ ಇಲ್ಲಿ ಮಣ್ಣು ಸಂಪೂರ್ಣ ಆರ್ಗಾನಿಕ್ ಕಾರ್ಬನ್ ಈ ಭೂಮಿಯಲ್ಲಿ ಇಲ್ಲ. ಆರ್ಗಾನಿಕ್ ಕಾರ್ಬನು ತುಂಬ ಕಡಿಮೆ ಇದೆ. ಮತ್ತು ಎರಡನೇದು, ಅವರು ನಮಗೆ ತೋಟ ಮಾಡೋಕ್ಕೆ ಹೇಳೋಕ್ಕೆ ಮೊದಲು ಜೆ ಸಿ ಬಿ ಇಟಾಚಿ ತಗೊಂಡು ಸ್ವಲ್ಪ ಆ ಕಡೆಯಿಂದ ಈ ಕಡೆಗೆ ಮಣ್ಣನ್ನೆಲ್ಲ ಸಾಗಿಸಿರೋದ್ರಿಂದ, ಆ ಕಡೆ ಈ ಕಡೆ ಸ್ಥಾನ ಪಲ್ಲಾಟ ಮಾಡಿರೋದ್ರಿಂದ ಮಣ್ಣು ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಿ ಗಿಡಗಳಲ್ಲಿ ಸ್ವಲ್ಪ ಬೆಳವಣಿಗೆಯ ವ್ಯತ್ಯಾಸ ಆಗಿದೆ. ಹೀಗೆ ಆರಡಿ ಮಧ್ಯದಲ್ಲಿ ಈ ರೀತಿ ಕಸ ಇದ್ದರೆ, ಸತ್ತೆ ಇದ್ದರೆ ನಾವು ಹಾಗೆ ಬಿಟ್ಕೊಳ್ಳೋದು ಒಳ್ಳೆಯದು. ಅಲ್ಲಿ ಬಿಟ್ಕೊಂಡಾಗ ಏನಾಗುತ್ತೆ ಅಂದರೆ ಭೂಮಿಯು ತಂಪಾಗಿರ್ತದೆ. ಮತ್ತು ಎರಡನೇದು, ಇಬ್ನಿ ಬಿದ್ದಾಗ ಆ ಇಬ್ನಿ ನೀರು ನಮ್ಮ ಭೂಮಿ ಚೆನ್ನಾಗಿ ಕುಡಿಯುತ್ತೆ. ಆಮೇಲೆ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಆದಾಗ ಭೂಮಿಯಲ್ಲಿ ತಂಪು ಇರಲಿಕ್ಕೆ ನಾವು ಈ ರೀತಿ ಕಳೆಗಳನ್ನು ಬಿಟ್ಕೊಳ್ಳೋದು ಅದು ತುಂಬ ಒಳ್ಳೆಯದು. ಹೀಗೆಲ್ಲ ಇಲ್ಲಿ ನುಗ್ಗೆ ನೋಡಿ, ನುಗ್ಗೆ ಕೆಲವು ಕಡೆ ಬೆಳವಣಿಗೆ ಆಗಿದೆ. ಈ ಲೈನಲ್ಲಿ ಸ್ವಲ್ಪ ಅಲ್ಲಿ ಶೀತ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ನುಗ್ಗೆಯ ಬೆಳವಣಿಗೆ ಆಗಿಲ್ಲ, ನುಗ್ಗೆ ಈ ಕಡೆ ಬೆಳವಣಿಗೆ ಆಗಿದೆ. ಕೆಲವೊಮ್ಮೆ ಭೂಮಿಯಲ್ಲಿ ಒಂದೇ ಎಕರೆ ಭೂಮಿ ಇದ್ರೂ ಅದರಲ್ಲಿ ಎರಡು ಮೂರು ಥರದ ಮಣ್ಣುಗಳಿರ್ತವೆ. ಅಲ್ಲಿ ಗಿಡಗಳು ಏರುಪೇರಾಗಿ ಬರುವಂಥ ಲಕ್ಷಣಗಳು ಹೆಚ್ಚಾಗಿರ್ತದೆ. ಇಲ್ಲಿ ಈಗ ಅಗಸೆ ಆಳುಮಟ್ಟಕ್ಕಿಂತ ಎತ್ತರವಾಗಿ ಬೆಳೆದು ನಿಂತಿದೆ. ಇಲ್ಲಿ ಕರೆಂಟ್ ವೈರ್ ಇರೋದ್ರಿಂದ ನಾವಲ್ಲಿ ಕಾಂಪೌಂಡಿಂದ ಒಂದು ಇಪ್ಪತ್ತಡಿ ದೂರದಲ್ಲಿ ತೆಂಗಿನ ಗಿಡವನ್ನು ಹಾಕ್ಕೊಂಡಿದ್ದೇವೆ. ಕಾಂಪೌಂಡ್ ಪಕ್ಕದಲ್ಲಿ ಜಟ್ರೋಪ ಭಾಳ ಚೆನ್ನಾಗಿ ಬಂದಿದೆ. ಬೇಸಿಗೆ ಆಗಿದ್ದರಿಂದ ಮುಂದೆ ನೀರಿಗೆ ಸ್ವಲ್ಪ ಸಮಸ್ಯೆ ಆಗ್ಬೋದು ಅನ್ನೋ ಒಂದು ಮುನ್ನೆಚ್ಚರಿಕೆಯಿಂದ ಕಳೆಯನ್ನು ನಾವು ಈಗಲೇ ಸ್ವಲ್ಪ ನಿಯಂತ್ರಣವಾಗಿ ಇಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ನಾವು ಎಸ್ ಬಿ ಎಮ್ ಹಾಕಿಲ್ಲ ಈ ಸೈಡಲ್ಲಿ, ಯಾಕೆಂದರೆ ಇಲ್ಲಿ ಇಲ್ಲಿ ಕರೆಂಟ್ ಕಂಬದ ವೈರು ಮೇಲೆ ಇರೋದ್ರಿಂದ ಈ ಲೈನಲ್ಲಿ ನಾವು ಫುಲ್ಲು ಹೊಂಗೆಯನ್ನೇ ಹಾಕಿದ್ದೇವೆ. ಇದು ನಾವು ಬೇಗು ತೋಟದಲ್ಲೂ ಕೆಲವು ಕಡೆ ನಾವು ಹೊಂಗೆಯನ್ನೇ ಹಾಕಿದ್ದೇವೆ. ಕರೆಂಟ್ ಕಂಬ ಇರೋ ಕಡೆ ನಾವು ಎಸ್ ಬಿ ಎಮ್ ಹಾಕೋದು ಕಷ್ಟ. ಹಾಕಿದಾಗ ಅದು ಬಹಳ ಬೇಗ ಬೆಳವಣಿಗೆಯಾಗಿ ಕರೆಂಟ್ ಕಂಬಕ್ಕೆಲ್ಲ ತೊಂದರೆ ಕೊಡ್ತದೆ. ಮತ್ತು ಸುತ್ತಮುತ್ತ ಇರೋ ಜನ ಬಂದು ನಿಮ್ಮ ಗಿಡದಿಂದ ನಮಗೆ ಡ್ರಿಪ್ ಆಗ್ತಾ ಇದೆ, ಕರೆಂಟ್ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ ದೂರನ್ನು ಸಮೇತ ಕೊಡುವಂಥ ಅವಕಾಶಗಳು ಜಾಸ್ತಿ ಇರ್ತವೆ. ಅದರಿಂದ ನಾವು ಇಲ್ಲಿ ಹೊಂಗೆ ಗಿಡವನ್ನೇ ಹಾಕಿದ್ದೇವೆ. ಇಲ್ಲಿ ಇವಾಗ ಒಂದು ತೋಟದ ಪುಟ್ಟ ನೋಟವನ್ನು ನೀವು ನೋಡ್ಬೋದು. ನೀರು ಸ್ವಲ್ಪ ಚೆನ್ನಾಗಿ, ಮಣ್ಣು ಚೆನ್ನಾಗಿರೋ ಕಡೆ ಈ ಲಾವಂಚ ಹೀಗೆ ಚೆನ್ನಾಗಿ ಬಂದಿದೆ. ಇಲ್ಲಿ ಹಳೆಯ ಉರುಳಿ ಈಗ ಈ ಗಿಡಕ್ಕೆ ತೊಂದರೆ ಕೊಡ್ತದೆ ಅಂತ ಹೇಳ್ಬಿಟ್ಟು ನಾವೇ ಇದನ್ನು ಕಿತ್ತು ಇಲ್ಲಿ ಅದನ್ನು ಹಾಕ್ತಾ ಇದ್ದೇವೆ. ಲಾವಂಚ ಚೆನ್ನಾಗಿ ಬರ್ತಾ ಇದೆ. ಈ ಜಾಗವನ್ನೆಲ್ಲ, ಇದಿಷ್ಟು ಜಾಗವನ್ನು ಮನೆ ಕಟ್ಟಲಿಕ್ಕೆ ಅಂತೇಳಿ ಇಲ್ಲಿ ಅವರು ಬಿಟ್ಕೊಂಡಿದ್ದಾರೆ.
ಅಗಸೆ ಒಳ್ಳೆ ಬೆಳವಣಿಗೆ ಆಗಿದೆ. ಎಲ್ಲೂ ಕೂಡ ಅಷ್ಟೇ, ಈ ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡ್ಕೋಬೇಕು. ವಾತಾವರಣದ ತಾಪಮಾನವನ್ನು ಕಡಿಮೆ ಮಾಡ್ಬೇಕಂದ್ರೆ ಅದಕ್ಕೆ ಆದಷ್ಟು ಬೇಗ ನಮಗೆ ಪರಿಹಾರ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ. ಈ ಅಗಸೆ, ಗ್ಲಿಸಿಡಿಯಾ, ನುಗ್ಗೆನ ಹಾಕೋದ್ರಿಂದ ಸುತ್ತಮುತ್ತ ಒಂದು ಎಕರೆ ಜಮೀನು ಹಾಕಿದ್ರೆ ಅಲ್ಲಿ ಸುತ್ತಮುತ್ತ ಒಂದು ಅರ್ಧ ಕಿಲೋಮೀಟ್ರು ಎರಡು ಡಿಗ್ರಿ ತಾಪಮಾನ ಕಡಿಮೆ ಆಗ್ತದೆ. ಅದು ನಮ್ಮ ಸ್ವ ಅನುಭವನೂ ಕೂಡ, ಪ್ರಕೃತಿ ನಿಯಮನೂ ಅದೇನೆ. ಎಲ್ಲಿ ಮರ ಕಾಡು ಇರ್ತದೋ ಬೇಗ ಕಾಡು ನಿರ್ಮಾಣ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ತೋಟದಲ್ಲಿ ನೀವು ಅಗಸೆ, ಗ್ಲಿಸಿಡಿಯಾ, ನುಗ್ಗೆಯನ್ನ ಭೂಮಿಯಲ್ಲಿ ಯಥೇಚ್ಛ ಹಾಕಬೇಕು. ಕೆಲವರೆಲ್ಲ ನಮಗೆ ಫೋನ್ ಮಾಡಿ ಹೇಳ್ತಾರೆ, ನಾವು ಐವತ್ತು ತೆಂಗು ಹಾಕಿದೀವಿ, ಅಡಿಕೆ ಹಾಕಿದೀವಿ, ಎಲ್ಲ ಗಿಡ ಹಾಕಿದೀವಿ ಅಂತ ಹೇಳ್ತಾರೆ. ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಬಗ್ಗೆ ಅವ್ರು ಯಾರು ಮಾತೇ ಆಡೋದಿಲ್ಲ. ನಿಮ್ಮ ಜಮೀನಲ್ಲಿ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಇಲ್ಲ ಅಂದ್ರೆ ಅದು ತೋಟನೇ ಅಲ್ಲ, ಸುಮ್ಮನೆ ಏನೋ ಹಣ್ಣಿನ ಗಿಡಗಳನ್ನ ಯಾವುದೋ ಕಮರ್ಷಿಯಲ್ ಕ್ರಾಪ್ಗಳನ್ನ ಹಾಕೊಂಡಿರ್ತೀರಿ. ಭೂಮಿ ಚೆನ್ನಾಗಿರ್ಬೇಕು. ನೀವು ನಟ್ಟಿರೋ ಹಣ್ಣಿನ ಗಿಡಗಳಲ್ಲಿ ನಿಮಗೆ ಯಾವುದೇ ಖರ್ಚಿಲ್ಲದೆ, ಅಂದರೆ ಅದಕ್ಕೆ ಗೊಬ್ಬರ ಹಾಕದೇನೆ, ಔಷಧಿ ಹೊಡಿದೇನೆ ನೀವು ಬೆಳೆ ತಗೋಬೇಕು ಅಂದರೆ ನಿಮ್ಮ ಜಮೀನಲ್ಲಿ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಗಿಡಗಳು ಸ್ವಾಭಾವಿಕವಾಗಿ ಇರಲೇಬೇಕು. ಈಗ ನೋಡಿ, ಇಲ್ಲೆಲ್ಲ ಎಕ್ಕದ ಗಿಡ ಎಲ್ಲ ಇಲ್ಲಿ ರೆಡಿಯಾಗಿದೆ. ಅಲ್ಲಲ್ಲೇ ಎಕ್ಕದ ಗಿಡ ಸೃಷ್ಟಿ ಆಗ್ತದೆ. ಇನ್ನೇನು ಅಗಸೆಯಲ್ಲಿ ಹೂ ಬರುವಂಥ ಸಮಯ ಆಗಿದೆ. ನಾವು ಈ ರಸ್ತೆನ ಹೀಗೆ ಬಿಟ್ಕೊಂಡು ಈ ಕಡೆಗೆ ಕೆಲಸಗಾರರ ಶೆಡ್ಡಿಗೆ ಆ ಕಡೆ ಹೋಗ್ತದೆ, ಅಲ್ಲಿ ಟ್ಯಾಂಕ್ ಕಡೆಗೆಲ್ಲ ಹೋಗ್ಲಿಕ್ಕೆ ಅಲ್ಲಿ ವಿಶಾಲವಾದ ಜಾಗ ಇದೆ. ಇಲ್ಲಿ ನಾವು ಬೋರ್ವೆಲ್ ಇರೋದ್ರಿಂದ ನಾವು ಇಲ್ಲಿ ಇಷ್ಟ ಆಗಲಿ ಜಾಗವನ್ನ ಈಗ ನೀರಿಗೆ ನಾವು ಗಾಡಿ ಹೋಗೋಕೆ ಇಷ್ಟ ಆಗಲಿ ಜಾಗ ಬಿಟ್ಕೊಂಡಿದ್ದೇವೆ. ಇಲ್ಲಿ ಇಲ್ಲಿ ಯಾವುದೇ ಗಿಡಗಳನ್ನ ನೆಟ್ಟಿಲ್ಲ. ಮತ್ತೆ ನಾವು ಡ್ರಿಪ್ ಪೈಪ್ ಹಾಕಿದೀವಿ, ಅದೇ ಇಲ್ಲಿ ಡಮ್ಮಿ, ಯಾವುದೇ ಒಂದು ಇಲ್ಲಿ ನೀರು ಸೋರೋದಿಲ್ಲ ಇಲ್ಲಿ. ಇದಕ್ಕೆ ನಾವೇನ್ ಮಾಡ್ತೀವಿ, ನಾವು ಪ್ಲಾಸ್ಟಿಕ್ ಪೈಪ್ ಅನ್ನ ಇಲ್ಲಿ ಹಾಕ್ಬಿಟ್ಟಿದ್ದೀವಿ, ಇದು ನೀರು ಸೋರೋದಿಲ್ಲ. ನಮ್ಗೆ ಡ್ರಿಪ್ ಲೈನ್ ಈ ಕಡೆ ಬರೋದ್ರಿಂದ ಇದು ನೀರು ಮುಂದೆ ಪಾಸ್ ಆಗ್ಬೇಕಂತ ಇಟ್ಟಿದ್ದೀವಿ. ಆಮೇಲೆ ಟ್ರ್ಯಾಕ್ಟರ್ ರಿಪೇರಿ ಮಾಡಕ್ಕೆ ಏನಾದ್ರು ಬೋರ್ವೆಲ್ ಮೆಷಿನ್ ಬಂತಂದ್ರೆ ನಾವು ಇದನ್ನ ಬಿಚ್ಚಿ ಇಟ್ಕೊಂಡು ಇದಕ್ಕೊಂದು ಕನೆಕ್ಟ್ ಹಾಕೊಂಡಿದೀವಿ. ಅದನ್ನ ಬಿಚ್ಚಿ ಇಟ್ಕೊಂಡು ಇಲ್ಲಿ ದಾರಿಯನ್ನ ಮಾಡ್ಕೊಳ್ತೀವಿ. ಈಗ ಅಲ್ಲಿ ಜಾಗದಲ್ಲಿ ಈಗ ಸ್ವಲ್ಪ ಇಲ್ಲಿ ಹೂವಿನ ಗಿಡಗಳು ಬೇಕು ಅಂದ್ಬಿಟ್ಟು ನಾವೀಗ ಸ್ವಲ್ಪ ಹೂವಿನ ಗಿಡಗಳನ್ನ ಇಲ್ಲಿ ತಂದು ದಾಸವಾಳ, ಆಮೇಲೆ ರೋಸು, ಆ ಕನಕಾಂಬರ, ಇಂಥ ಯಾವ್ಯಾವ ಗಿಡಗಳಿದೆ ಅವುಗಳನ್ನೆಲ್ಲ ಇಲ್ಲಿ ಈಗ ಆ ಇದ್ರ ಪಕ್ಕದಲ್ಲಿ ನಾವು ನಾಟಿ ಮಾಡ್ಕೊಳ್ತಾ ಇದ್ದೇವೆ. ಅದು ಅದನ್ನ ಕವರ್ನ ಅಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಆ ಕವರ್ ಎಷ್ಟಾಗ್ಲ ಇದೆ ಅಷ್ಟಾಗ್ಲನೇ ಗುಂಡಿ ತೆಗಿಬೇಕು. ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಎಲ್ಲಿ ನಡಬೇಕು ಅಂತೇಳಿ ಅದೊಂದು ಗಿಡನ ತಂದು ಇಟ್ಬಿಡ್ತೀವಿ. ಈಗ ನೋಡಿ, ಇದಕ್ಕೆ ದೊಡ್ಡ ಕವರು, ಇದು ದೊಡ್ಡ ಕವರ್ ಇರೋದ್ರಿಂದ ಇಲ್ಲಿ ನಾವು ಗುಂಡಿ ತೆಗೆಯುವಾಗ ಅದಕ್ಕೆ ದೊಡ್ಡ ಗುಂಡಿ ತೆಗಿಬೇಕು. ಮೊದಲೇ ಗುಂಡಿ ತೆಗಿಯಲ್ಲ, ಕವರ್ ತಂದು ಇಟ್ಕೊಂಡು ಆ ಕವರ್ ಎಷ್ಟಾಗ್ಲ ಇದೆ ಅಷ್ಟಾಗ್ಲ ಗುಂಡಿ ತೆಗೆದು ನಾವು ಅಲ್ಲಿ ನಡ್ಲಿಕ್ಕೆ ಆ ಮಾಡ್ಕೊಂಡಿದೀವಿ. ಎಲ್ಲ ಹೂವಿನ ಗಿಡಗಳು ಇನ್ನು ಡ್ರಿಪ್ನ ಮೂಲಕ ನೀರು ಬಂದಾಗ ಇದು ದಾಸವಾಳ, ಹಾಗೆ ಬೇರೆ ಬೇರೆ ತರದ ದಾಸವಾಳ ಗಿಡಗಳು, ಅದು ರೋಸು, ಈ ತರ ಗಿಡಗಳನ್ನೆಲ್ಲ ಇಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೇವೆ. ಪ್ಲಾಂಟೇಶನ್ ನಡೀತಾನೆ ಇರ್ತದೆ. ಪಾರಿಜಾತ ಗಿಡ, ಪಾರಿಜಾತದ ಗಿಡವನ್ನ ಇಲ್ಲಿ ನಾವು ತಂದಿದ್ದೇವೆ ನೋಡಿ. ಇದು ಪಾರಿಜಾತ ಬಹಳ ಕಷ್ಟದಲ್ಲಿ ಬರ್ತಾ ಇದೆ. ಇದೇನು ತೊಂದರೆ ಏನಿಲ್ಲ, ಇದು ಕಡ್ಡಿ ಮುರಿದೋದ್ರೂ ಇದು ಇಲ್ಲಿ ಬರುತ್ತೆ. ಇದು ಬೇಕಾದ್ರೆ ಇದನ್ನ ಕಟ್ ಮಾಡಿ ಬೇಕಾದ್ರೆ ಇಲ್ಲಿ ನಾವು ಬೇರೆ ನಟ್ಕೊಳ್ಬೋದು ಪುನಃ. ಇಲ್ಲಿ ಈಗ ಪಾರಿಜಾತವನ್ನ ಇಲ್ಲಿ ಹಾಕೊಂಡಿದ್ದೀವಿ. ಪಾರಿಜಾತ ಇದು, ಇದು ಪಾರಿಜಾತ, ಇದು ಪಾರಿಜಾತ, ಪಾರಿಜಾತ, ಇದು ಕೂಡ ಪಾರಿಜಾತ. ಇದು ಒಂದೇ ಲೈನಲ್ಲಿ ನಮಗೆ ಪಾರಿಜಾತ ನಟ್ಕೊಂಡು ಮುಂದೆ ಬೋರ್ ಪಾಯಿಂಟ್ ಪಕ್ಕದಲ್ಲೇ ನೆನಪಿಗೆ ಗುರುತಿಗಿರ್ಲಿ ಅಂದ್ಬಿಟ್ಟು ಬೋರ್ ಲೈನ್ಗೆ ಇಲ್ಲಿ ಹಾಕೊಂಡಿದೀವಿ. ಅದು ಬೆಳೆದ ಮೇಲೆ ಅದು ಕಡ್ಡಿನೇ ನಾವು ಬೇಕಾದ್ರೆ ಕಟ್ ಮಾಡಿ ಕಾಂಡದಿಂದನೇ ಬರುತ್ತೆ ಪಾರಿಜಾತ. ಮೊದಲಿಗೆ ಅದನ್ನ ಬೀಜದಲ್ಲಿ ರೆಡಿ ಮಾಡ್ಕೊಂಡಿದ್ವಿ. ದೊಡ್ಡದಾದ್ಮೇಲೆ ಅದನ್ನ ನಾವು ಕಾಂಡವನ್ನೇ ಕಟ್ ಮಾಡಿ ಅದನ್ನ ನರ್ಸರಿ ಕವರ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಇದನ್ನ ಬೆಳೆಸ್ಕೊಳ್ಬೋದು. ಹೀಗಿದೆ ಇದು K G F ತೋಟದ ಒಂದು ಒಳನೋಟ. ನಮಸ್ತೆ.